ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ, ಕುಂಭರಾಶಿ ಮುಂದಿನ ರಾಶಿ. ಈ ವರ್ಷದಲ್ಲಿ ನಾನು ಕೇಳಿರೋ ಹನ್ನೆರಡು ರಾಶಿಲಿ ಚೂರ್ ಚೆನ್ನಾಗಿ, ಚೂರಲ್ಲ ಚೆನ್ನಾಗಿರೋ ರಾಶಿ ಬಗ್ಗೆ ಕೇಳಿದ್ ಕುಂಭರಾಶಿನೇ. ಸೊ ಹೇಗಿದೆ ಈ ವಾರ ಕುಂಭರಾಶಿ ಅವರಿಗೆ?
ನೋಡಿ, ಕುಂಭರಾಶಿಗೆ ರಾಶಾಧಿಪತಿ ರಾ ರಾಶಿ ಅಧಿಪತಿ ಗುರುಗ್ರಹ ಎರಡನೇ ಮನೇಲಿದ್ದಾನೆ. ಅದು ವಿಪರೀತ ರಾಜಯೋಗ. ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕುಂಭರಾಶಿಗೆ ಯಾಕೆ ರಾಜ? ಇಡೀ ಜ್ಯೋತಿಷ್ಯರೆಲ್ಲ ಕುಂಭರಾಶಿ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ನಿಮಗೆ ಕೆಟ್ಟದ್ದಾದರೂ ಕೂಡ ಒಳ್ಳೇದಾಗುತ್ತೆ, ಒಳ್ಳೇದಾದರೂ ಒಳ್ಳೇದಾಗುತ್ತೆ. ಕೆಟ್ಟದಾಗಿತ್ತೆ ಅಂದರೆ ನಿಮ್ಗೆ ಒಳ್ಳೇದೇ ಆಗುತ್ತೆ ಅಂತ ಅರ್ಥ ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ನಿಮ್ಮ ರಾಶಿಗೆ ಕೇತು ಗ್ರಹ ತುಂಬ ಕೆಟ್ಟವರು, ರಾಹು ಗ್ರಹ ಒಳ್ಳೆಯ. ಯಾಕಂದರೆ ಅಲ್ಲಿ ಶತಭಿಷ ನಕ್ಷತ್ರ ಬರೋದ್ರಿಂದ ನಿಮಗೆ ಅಪಾರವಾದ ಒಂದು ಕೀರ್ತಿಯನ್ನು ಕೊಡ್ತಾನೆ. ರಾಹು ನಕ್ಷತ್ರ ರಾಹುನೇ ಇರೋದ್ರಿಂದ ನಿಮಗೆ ಅಪಾರವಾದ ಸಕಲ ಸಂಪತ್ತು ಐಶ್ವರ್ಯ ಕೊಡ್ತಾನೆ. ಮತ್ತು ರಾಹು ಗುರುಗ್ರಹದ ನಕ್ಷತ್ರ ಮೇಲೆ ಹೋಗ್ತಾನೆ, ಅದರಲ್ಲೂ ಕೂಡ ಎರಡನೇ ಪಾದದಲ್ಲಿ ಹೋಗ್ತಾನೆ. ಅದರ ಧನಸ್ಥಾನ ಅವನಿಗೆ ತುಂಬ ಲಕ್ಸುರಿ ನಕ್ಷತ್ರದಲ್ಲಿ ಹೋಗ್ತಾನೆ. ಅವನ ಫೇವ್ರೆಟ್ ನಕ್ಷತ್ರ ರಾಹುಗೆ ಗುರು ನಕ್ಷತ್ರ, ಅದು ಪುನರ್ವಸು ವಿಶಾಖ ಪೂರ್ವಪಾದ ನಕ್ಷತ್ರ ನಿಮ್ಮ ಫೇವ್ರೆಟ್ ನಕ್ಷತ್ರ. ಗುರುಗ್ರಹ ಈ ವಾರ ಪೂರ್ತಿ ಅವನು ಲೈಫಲ್ಲಿ ರಾಹುಗ್ರಹ ಅವನ ಅವನ ಫೇವ್ರೆಟ್ ನಕ್ಷತ್ರದಲ್ಲಿ ಹೋಗ್ತಾನೆ. ಅವನಿಗೆ ಅವನಿಗೆ ಇಷ್ಟವಾದ ನಕ್ಷತ್ರ ಗುರುಗ್ರಹ. ಗುರು ಭಾಳ ಇಷ್ಟ, ಗುರು ಶುಕ್ರ ರಾಹುನಿಗೆ ತುಂಬ ಇಷ್ಟ. ಅವನ ಖುಷಿಯಾದಂಥ ಸಂತೋಷದಲ್ಲಿ ಹುಡ್ತಾನೆ. ನೋಡಿ, ಯಾರೆಲ್ಲ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದ್ರ ನೀವು ಹಂಡ್ರೆಡ್ ಪರ್ಸೆಂಟ್ ಲವ್ ಮಾಡ್ತೀರಾ, ಲವ್ ಸಕ್ಸಸ್ ಕೇಳ್ತೀರ, ನಿಮ್ಗೆ ಲಕ್ಸುರಿ ಊಟ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟು. ಭಾಳ ನಿಮ್ಗೆ ಲಕ್ಸುರಿ ಊಟ, ಲಕ್ಸುರಿ ಬಟ್ಟೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾರೆ. ಸ್ವಲ್ಪ ನೀವು ಫಿಟ್ನೆಸ್ ಎಕ್ಸಸೈಸ್ ಏನಾದ್ರು ಮಾಡಿಬಿಟ್ರೆ ಹೀರೋಕ್ಕಿಂತ ಚೆನ್ನಾಗಿರ್ತಾರೆ ರೀ. ರೇ ಹೀರೋ ಐವತ್ತರವತ್ತು ವರ್ಷದ ಮೇಲೆ ಬಣ್ಣ ಹೊಡ್ಕೊಂಡಿರ್ತಾರೆ. ಎಷ್ಟೋ ಜನಕ್ಕೆ ನಾನು ಹೇಳ್ತೀನಿ ಕೇಳಿ, ಭಾಳ ವಿಶೇಷ ಕೂದಲಿರ್ಬೋದು, ಅವ್ನಿಗೆ ಹಣೆ ಬರೋದೇ ನೆಟ್ಟಿಗಿರಾಕಲ್ಲ. ಅವ್ನು ಹೀರೋ ಆಗಿರ್ಬೋದು, ಕೂದಲು ತಲೆ ತುಂಬ ಇರ್ಬೋದು, ತಲೆಯಲ್ಲಿ ಲದ್ದಿ ಇಟ್ಕೊಂಡಿರ್ತಾರೆ. ಯಾರೋ ಡೈರೆಕ್ಷನಲ್ಲಿ ಯಾರೋ ದೊಡ್ಡವರು ಹೀರೋ ಆಗ್ಬಿಡ್ತಾರೆ. ಆದರೆ ತುಂಬ ಜನ ಕೂದಲಿರುತ್ತೆ, ಒಬ್ರಿಗೆ ಕೂದಲಿರಾಕ್ಲಿ. ಇದು ಓಪನ್ ಅಪ್ಪಾಗಿ ಹೇಳ್ತಾ ಇದ್ದೀನಿ, ಬರ್ದಿದ್ದು ಕೇಳಿ. ಏನಕ್ಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ರಾಹು ಯೋಗಕಾರಕ. ರಾಹುನೇನಾರು ಆರಾಧನೆ ಮಾಡಿಬಿಟ್ರೆ ನೀವು ಬದುಕೋಗ್ಬಿಡ್ತೀರಿ. ಅದರಲ್ಲೂ ಕೂಡ ನೀವು ಉದ್ದಿ ನೋಡೇನ ಕುಂಭರಾಶಿಯವರು ದಾನ ಮಾಡಬೇಕು. ಅತಿ ಹೆಚ್ಚು ದಾನ ಮಾಡಿಬಿಟ್ರೆ ನಿಮ್ಗೆ ಸಕಲ ಸಂಪತ್ತು ಐಶ್ವರ್ಯ ಸಿಗುತ್ತೆ. ಅದರಲ್ಲೂ ಕೂಡ ತುಂಬ ಜನಕ್ಕೆ ಲವ್ ಸಕ್ಸಸ್ ಆಗ್ಬೇಕು ನೋಡಿ, ಲವ್ವೇ ಫೇಲ್ಯೂರ್ ಆಗುತ್ತೆ. ಏನೇನೋ ಕರ್ಕೊಬೇಕು, ಪಾನಿಪುರಿ ಮಸಾಲೆ ಪುರಿ ಕೊಡಿಸ್ಬೇಡಿ, ಹೋಗಿ ಎಮ್ ಟಿ ಆರ್ ಕರ್ಕೊಬಿಟ್ಟು ಒಂದು ಮೊಸರೊಡೆ ಕೊಡಿಸ್ಬಿಡಿ. ತಿನ್ನಿಸಿ ಆದಮೇಲೆ ನೀವು ಆ ಹುಡುಗಿ I love you ಅಂತೇಳಿ ಒಪ್ಕೊಬಿಡ್ತಾಳೆ, ಇಲ್ಲ ಹುಡುಗಿ ಹುಡುಗನಿಗೆ I love you ಅಂತೇಳಿ ಒಪ್ಕೊಬಿಡ್ತಾಳೆ. ಮೊಸರನ್ನವನ್ನು ತಿಂದಾಗ ಹಂಡ್ರೆಡ್ ಪರ್ಸೆಂಟು ಅಲ್ಲ, ಮೊಸರನ್ನ ಮತ್ತು ಮೊಸರೊಡೆನ ನೀವು ದಾನವಾಗಿ ಕೊಟ್ಟು ಅತಿ ಹೆಚ್ಚು ಊಟ ಮಾಡಿದ್ರೆ ಲವ್. ಸ್ ನೀವು ಯಾರನ್ನಾರು ಹುಡುಗನ್ನ ಹುಡುಗಿನ ಇಷ್ಟಪಟ್ಟರೆ ಮೊಸರೊಡೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿ. ಜಾಸ್ತಿ ಒಂದು ಎರಡು ತಿಂಗಳು ಮೊಸರೊಡೆ ತಿನ್ನಿ, ಆಮೇಲೆ ನೋಡಿ ಲವ್ ಸ್ಟಾರ್ಟ್ ಆಗ್ಬಿಡುತ್ತೆ. ಲವ್ವೇ ಇರುತ್ತೆ, ಹೇಳ್ದೆ ಒಪ್ಕೊಳಕ್ಕಲ್ಲ. ಮೊಸರೊಡೆ ತಿನ್ನಿಸ್ತಾ ತಿನ್ನಿಸ್ತಾ ಕಣಿಸ್ತಾ ತಿನ್ನಿಸ್ತಾ ಅವನ ತಲೆ ತೂತೊಡೆ ಆಗ್ಬಿಡುತ್ತೆ ಹಂಡ್ರೆಡ್ ಪರ್ಸೆಂಟ್.
ಪಾಪ ಅಲ್ಲ, ಹುಡುಗರೆಲ್ಲ ಎಷ್ಟು ಕಷ್ಟ ಪಡ್ತಾರೆ ಬೀಳಿಸ್ಕೊಳಕ್, ನೀವು ಎಷ್ಟು ಈಸಿ ಇವೇ ಹೇಳ್ಕೊಟ್ರಿ ಅಲ್ವಾ?
ಇಲ್ಲ, ಆ ಮೊಸರೊಡೆ ನೀವು ತಿನ್ನೋಕೆ ಸ್ಟಾರ್ಟ್ ಮಾಡಿ, ನಿಮಗೆ ತೂತೊಡೆ ಆರಾಮಾಗಿ ಸಿಗ್ ತಿನ್ಬೋದು ಹಂಡ್ರೆಡ್ ಪರ್ಸೆಂಟ್.
ಹಾ. ಹ್ಮ್
ಇದು ತಿಥಿಗೂ ಇಡ್ತಾರೆ, ಪಿತ್ರ ಪಿತೃ ಋಣಕ್ಕೆ ಅದ್ರ ಹಂಡ್ರೆಡ್ ಪರ್ಸೆಂಟ್. ಉದ್ದು ಅಂದರೆ ರಾವು, ರಾವು ಗ್ರಹದಲ್ಲಿ ಉದ್ದಿನೊಡೆ ಮಾಡ್ತಾರೆ.
ಹ್ಮ್
ಚಂದ್ರ ಅಂದರೆ ಹುಡುಗಿರು ತುಂಬ ಜಾಸ್ತಿ ಇಷ್ಟಪಡೋದು ರಾತ್ರಿ ಹೊತ್ತು, ಹುಡುಗ ಹುಡುಗಿ ಲವ್ನ ಇಷ್ಟಪಡೋದು, ಜರ್ನಿ ಮಾಡೋದೆಲ್ಲ.
ಹೌದು.
ಅದೇ ಉದ್ದು ರಾವು, ರಾವುನಷ್ಟು ಅತಿ ಹೆಚ್ಚು ಲವ್ ಮಾಡೋರು ಯಾರಿಲ್ಲ. ನಾಗದೇವತೆನೇ ಹೊಡೆದ್ಬಿಟ್ರೆ ಇನ್ನೊಂದು ಹಾವು ಬಂದು ಕಚ್ಚುತ್ತೆ, ಸಾಯಿಸುತ್ತೆ, ದೊಡ್ಡ ಸೀರಿಯಲ್ ಆಗುತ್ತೆ.
ಹ್ಮ್ ಹೌದು ಹೌದು.
ಆಮೇಲೆ ಅವು ಹಾವು ಥರ ಲವ್ನ ಯಾರೂ ಮಾಡೋಕ್ಕಾಗಲ್ಲ. ಒಂದು ಹುಡುಗ ಒಂದು ಹುಡುಗ ಹುಡುಗಿ ಹೀಗೆ ಹಗ್ ಮಾಡ್ಬೋದು, ಹೀಗೆ ಕಿಸ್ ಮಾಡ್ಬೋದು. ಆದರೆ ರಾವು ಹಂಗಲ್ಲ, ಒಂಥರ ಈ ಥರ ಸಖತ್ತಾಗಿರುತ್ತೆ ಅದು. ಒಂದು ಬಾಲ್ದ ಮೇಲೆ ನಿಂತ್ಕೊಳ್ಳುತ್ತೆ. ನಾವು ಹಳ್ಳಿಲೆಲ್ಲ ಇದೀವಲ್ಲ, ನಾವು ನೋಡಿದ್ವಿ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ನಾವು ಹಳ್ಳಿಲೇ ಹುಟ್ಟೋದ್ರಿಂದ ಗದ್ದಾಳ್ದಾಗ ಹಾಂ ಅದನ್ನೆಲ್ಲ ಈ ಕೆರೆ ಮೇಲೆ ಬಿದ್ದು ಆ ಕೆರೆಗೆ ಹೋಗಿ ಆ ಗದ್ದಾಳಕ್ಕೆ ಹೋಗಿ ಆ ಗದ್ದಾಳದೊಳಗೆ ಲವ್ ಮಾಡ್ತಾ ಇರ್ತಾವೆ ಅವು ಅತಿ ಹೆಚ್ಚು.
ನೋಡಿದ್ದೀರಾ ಅದನ್ನ? ಓಕೆ. ಬಟ್ ಅದ್ ನೋಡ್ಬಾರ್ದು ಅಂತಾರೆ ಅಲ್ಲ?
ಹಂಗಂತಾರೆ. ನಾನು ತುಂಬ ನೋಡಿದ್ದೀನಿ. ನಮ್ಮದು ಕಾಡು ಮನೆ, ನಾವೇನು ಭಯಪಡ್ಕೋಣ.
ಅಯ್ಯೋ.
ನಮ್ಮದು ಬೇಲೂರು ಹತ್ರ ಮನೆ ಇತ್ತು, ಎಷ್ಟು ನೋಡೋದು, ಯಾವಾಗಲೂ ಮಳೆ ಬಂದಾಗೆಲ್ಲ ಸಿಗೋದು.
ಹ್ಮ್
ಮಳೆ ಬಂದರೂ ಕೂಡ ಅವು ಅವು ಚೆಲ್ಲಾಡ್ತಲೇ ಇರೋರು ಹಂಡ್ರೆಡ್ ಪರ್ಸೆಂಟ್. ನಿಂತ್ಕೊಂಡು ನೋಡಿ, ಅದನ್ನ ನೋಡಿ ಅವೇನೋ ನಮ್ಮ ನೋಡ್ರಿ ಓಡಿಸ್ಕೊಂಡ್ಬಂದು ಕಚ್ಚು ಅಂತ ಹೇಳೋರು ಹಂಡ್ರೆಡ್ ಪರ್ಸೆಂಟ್.
ಹೌದು.
ನಾವು ಹಳ್ಳಿಲಿದ್ದೀವಿ, ಟೌನಲ್ಲಿ ನೋಡೋಕ್ಕಾಗಲ್ಲ, ಎಲ್ಲೂ ಇಲ್ಲ ಬಿಡಿ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹ್ಮ್
ನೀವು ಪಿಕ್ಚರಲ್ಲಿ ನೋಡಬೇಕು, ಹಳ್ಳಿಲಿ ಜನರಲಾಗಿ ನಾವು ನೋಡ್ಬೋದು ಭಾಳ ವಿಶೇಷವಾಗಿ.
ಓಕೆ.
ಹಳ್ಳಿಲಿ ರಾವು ಎರಡನೇ ಮ ರಾವು ರಾಶಿ ಇಲ್ಲದೆ ಒಂದು ರಾಜಯೋಗ, ಅದರಲ್ಲೂ ಕೂಡ ಶನಿ ಧನುಸ್ಥಾನದಲ್ಲಿದ್ದಾನೆ. ರಾಶ್ಯಾಧಿಪತಿ ಧನುಸ್ಥಾನದಲ್ಲಿದ್ದು ವಿಪರೀತ ರಾಜಯೋಗ ರೀ ಕುಂಭರಾಶಿಯವ್ರಿಗೆ. ಮತ್ತು ರಾಶ್ಯಾಧಿಪತಿ ಎರಡನೇ ಮನೆಗೆ ಹೋಗಿ ಎರಡನೇ ಮನೆ ಮಧ್ಯೆ ಹನ್ನೊಂದನಲ್ಲಿದ್ದಾನೆ. ಹೆಂಗೆ ರಿ ಕೇರೆ ಮಾಡಾಡ್ಬೇಕಾದ್ರೆ ರಿವರ್ಸಲ್ಲಿ ಹಿಂಗೊಂದು ಚೂರು ಹಿಂಗೆ ಕ್ರಿಕೆಟ್ ಆಡ್ತಿರ್ತೀವಿ ಮೇಡಮ್ ಅವರೇ, ಸುಮ್ಮನೆ ಕೀಪರ್ ತಗಡೆ ಹಿಂಗೆ ಹಾಕ್ಬಿಟ್ರೆ ಸಾಕು, ಫೋರ್ ಹೋಗ್ಬಿಡುತ್ತೆ.
ಹ್ಮ್ ಫೋರ್ ಹೋಗ್ಬಿಡುತ್ತೆ.
ಯಾರು ಇರಾಕಲ್ಲ.
ಹೌದು.
ಹನ್ನೊಂದರಲ್ಲಿ ಕೀಪರ್ ದಾಟಿದ್ರೆ ಸ್ವಲ್ಪ ಗ್ಯಾಪಲ್ಲಿ ಹಿಂಗೆ ಎತ್ತಾಕ್ಬಿಟ್ರೆ ಹೋಗ್ಬಿಡುತ್ತೆ.
ಹ್ಮ್ ಹೌದು.
ಇನ್ನೊಂಚೂರು ಕಷ್ಟಪಟ್ಟು ಹೊಡೆದ್ರೆ ಸಿಕ್ಸ್ ಹೋಗ್ಬಿಡುತ್ತೆ ಹಂಡ್ರೆಡ್ ಪರ್ಸೆಂಟ್. ರಿವರ್ಸ್ ಹೊಡೆದಂಗೆ ಇರುತ್ತೆ. ಅಂದರೆ ಶನಿ ಎರಡನೇ ಮನೇಲಿದ್ದು ಹನ್ನೊಂದನೇ ಮನೆ ನೋಡ್ತಾನೆ. ಹನ್ನೊಂದನೇ ಮನೆ ಲಾಭಾಧಿಪತಿ, ರಾಶಾಧಿಪತಿ ಒಂದು ಹೆಜ್ಜೆ ಮುಂದಕ್ಕಿಟ್ಟು ಹೊಡೆದ್ರೆ ಸಿಕ್ಸ್ ಹೋಗ್ಬಿಡುತ್ತಲ್ಲ.
ಹ್ಮ್
ಹಂಗೆ ನಿಂತ ಜಾಗದಲ್ಲಿ ಹೊಡೆದ್ರೆ ಕೈಗೆ ಹೋಗ್ಬಿಡುತ್ತೆ. ಒಂದು ಹೆಜ್ಜೆ ಮುಂದಕ್ಕಿಟ್ಟು ಹೊಡೆದು ಕರೆಕ್ಟಾಗಿ ಬ್ಯಾಟ್ ಸಿಕ್ಸ್ ಸಿಕ್ಸ್ ಹೋಗ್ಬಿಡುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಹಂಗೆ ಒಂದು ಹೆಜ್ಜೆ ಅವನು ಕುಂಭರಾಶಿ ಶನಿ ಎರಡನೇ ಮನೇಲಿದ್ದಾನೆ, ಒಂದು ಹೆಜ್ಜೆ ಮುಂದೆ ಇದ್ದು ಅವ್ನು ರಿವರ್ಸ್ ಎತ್ತಾಕ್ತವ್ನೆ, ಇನ್ನೂ ಈಜಾಗಿ ಹೋಗ್ಬಿಡುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಓಕೆ.
ಫಸ್ಟ್ ಬಾಲ್ ಹಿಂಗೆ ಎತ್ತಾಕ್ದಂಗೆ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಹೀಗಾಗಿ ಒಳ್ಳೆ ಕ್ರಿಕೆಟ್ ನೋಡ್ತಾರೆ ಹೆಂಗಿರುತ್ತೆ ಗೊತ್ತಾ, ಎ ಬಿ ಡಿವಿಲಿಯರ್ಸ್ ಬ್ಯಾಟಿಂಗ್ ಆಡ್ದಂಗೆ ಇರುತ್ತೆ ಕುಂಭರಾಶಿ. ತ್ರೀ ಸಿಕ್ಸ್ಟಿ ಡಿಗ್ರಿಲೂ ಕೂಡ ಸಿಕ್ಸ್ ಹೊಡಿತಿರ್ತಾನೆ A B de Villiers hundred percent.
ಹ್ಮ್ ಹೌದು.
ಆ ವೈಬ್ರೇಷನ್ನು ಕುಂಭರಾಶಿಗೆ ತಾಂಡವಾಡ್ತೈತೆ. ಹಾಗಾಗಿನೇ ಅದ್ರ ಜೊತೆಗೆ ಏನಾಯ್ತು ಗೊತ್ತಾ ಮೇಡಮ್ ಅವರೇ, ಹನ್ನೊಂದನೇ ಮನೆ ಅಧಿಪತಿ ಗುರುಗ್ರಹ ಎರಡನೇ ಮನೆ, ಹನ್ನೊಂದನೇ ಮನೆ ಯಾರು? ಧನುಸು ರಾಶಿ ಅಧಿಪತಿ ಗುರು, ಮೀನರಾಶಿ ಅಧಿಪತಿ ಗುರು ಪಂಚಮ ಸ್ಥಾನದಲ್ಲಿ ಐದನೇ ಮನೇಲಿ. ಭಾಳ ವಿಶೇಷ ಅಂದರೆ ಐದನೇ ಮನೆ ನೋಡಿ. ಕುಂಭರಾಶಿಯವರು ಅವ್ರ ಮಕ್ಕಳ ಜೊತೆ ಸಖತ್ ಎಂಜಾಯ್ ಮಾಡ್ತಾರೆ, ಅವ್ರ ಮಕ್ಕಳ ಜೊತೆ ಸಖತ್ ಬ್ಯೂಟಿಫುಲ್ಲಾಗಿ ಎಂಜಾಯ್ ಮಾಡ್ತಾರೆ. ನಿಮಗೆ ಪ್ರಪಂಚನೇ ನಿಮಗೆ ಮಕ್ಕಳು ಅಂತ ಹೇಳುತ್ತೆ. ಮಕ್ಕಳು ಭಾಳ ವಿಶೇಷ, ನೀವು ಅರ್ಥ ಮಾಡ್ಕೊಳ್ಳಿ. ಗಂಡು ಮಕ್ಕಳಲ್ಲಿ ಹೆಣ್ಮಕ್ಳಲ್ಲಿ ಅಪ್ಪ ಎಲ್ಲಿದ್ದೀಯಾ, ಅಪ್ಪ ಊಟಕ್ಕೆ ಬಾ, ತಿಂಡಿಗೆ ಹೋಗನ್ ಬಾ, ಅಪ್ಪ ಅಲ್ಲೋಗನ್ ಬಾ, ಇಲ್ಲೋಗನ್ ಬಾ, ಸಖತ್ ನಿಮ್ಮ ಒಂಥರ ಒಳ್ಳೆ ಹೆಂಗಿರಂದ್ರೆ ನಿಮ್ಮ ಕುಂಭರಾಶಿ ಹೆಂಗಿದೆ ಗೊತ್ತೇನ್ರಿ, ಒಳ್ಳೆ ಕೆರೆ ಒಳಗಡೆ ತಾವ್ರೆ ಇದ್ದಂಗೆ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಆರಾಮ, ನೀರಿಗೂ ನೀರಿಗೂ ನಿಮ್ಮ ಸಂಬಂಧನೇ ಇಲ್ಲ.
ಹ್ಮ್
ಬೇರೆ ಹೂವು ನೋಡಿ ಹೆಂಗಿರುತ್ತೆ, ಆ ನೀರಿಗೆ ಸಂಬಂಧ ಇಲ್ದಂಗೆ ಆರಾಮ ಸಂತೋಷವಾಗಿರುತ್ತೆ.
ಸರಸ್ವತಿ ಮಹಾಲಕ್ಷ್ಮಿನೇ ನಿಮಗೆ ಕುತ್ತಂಗಿದೆ ಕುಂಭರಾಶಿಯವರು. ಅದರಲ್ಲೂ ಕೂಡ ಕುಂಭರಾಶಿಯವರು ಭಾಳ ವಿಶೇಷವಾಗಿ ಮೊಸರನ್ನವನ್ನು ಸ್ವಲ್ಪ ನೀವು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ, ಸ್ವಲ್ಪ ಸಖತ್ ರಾಜಯೋಗವನ್ನು ಬರುತ್ತೆ. ಭಾಳ ವಿಶೇಷವಾಗಿ ಈ ವಾರ ಪೂರ್ತಿ ನೀವು ಪುಳಿಯೋಗರೆ ಚಿತ್ರಾನ್ನವನ್ನೇನಾದ್ರು ತಿಂದುಬಿಟ್ರೆ ಅಷ್ಟು ಐಶ್ವರ್ಯನೂ ಕೂಡ ಕೊಡ್ತಾನೆ. ಯಾಕಂದರೆ ಗುರು ಎರಡನೇ ಮನೇಲಿ. ಮತ್ತು ಕುಂಭರಾಶಿಯವರಿಗೆ ಗಂಡ ಹೆಂಡ್ತಿ ಏನಾದ್ರು ಜಗಳ ಆಗಿ ಭಾಳ ದಿವಸದಿಂದ ಸೈಕಲ್ ಹೊಡಿತಿದ್ದು, ತುಂಬ ಪ್ರಾಬ್ಲಮ್ ಇದ್ದರೆ, ಸೆಕೆಂಡ್ ಬ್ರೇಕಪ್ ಆಗಿದ್ರು ಕೂಡ ಮತ್ತೆ ಎಲ್ಲರೂ ಸಿಗೋದು, ಬಸ್ ಸ್ಟಾಪಲ್ಲಿ ಸಿಗೋದು, ಟ್ರೈನಲ್ಲಿ ಸಿಗೋದು, ಫ್ಲೈಟಲ್ಲಿ ಸಿಗೋದು, ಡೈವರ್ಸ್ ಆಗಿರೋರಿಗೆ, ಇಲ್ವಾ ಯಾವ್ದಾದ್ರು ಸಿನಿಮಾ ಥಿಯೇಟ್ರಲ್ಲಿ ಸಿಗೋದು, ಇಲ್ಲ ಯಾರ್ದೋ ಫ್ರೆಂಡ್ಸ್ ಫಂಕ್ಷನ್ ಸಿಗೋದು. ನೀವು ಸ್ವಲ್ಪ ಲೈಟಾಗಿ ಮಾತಾಡ್ಬಿಟ್ರೆ ಹಳೆ ಲವ್ನ ಪಿಕಪ್ ಮಾಡ್ಕೊಬಿಡೋದು. ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಲವ್ನ ಕ್ಯಾಚ್ ಮಾಡ್ಕೊಬೋದು ಹಂಡ್ರೆಡ್ ಪರ್ಸೆಂಟು. ಹೆಂಗಿರುತ್ತೆ ಅಂದರೆ ಕೆಂಚಾಲು ಮಚಾನು ಹೆಂಗವಲ್ಲ ನಿನ್ನ ಡವ್ಗಳು ಅನ್ನೋ ಥರ ಹಂಡ್ರೆಡ್ ಪರ್ಸೆಂಟು ನಿಮ್ಮ ಡವ್ನ ನೀವು ಮತ್ತೆ ಪಟಾಸ್ಬೋದು ಹಂಡ್ರೆಡ್ ಪರ್ಸೆಂಟ್. ಏನಕ್ಕೆಂದರೆ ಕುಂಭ ರಾಶಿಗೆ ಸಪ್ತಮಾಧಿಪತಿ ಏಳನೇ ಮೇಲೆ ಇದ್ದಾನೆ. ಅಪರೂಪ ಈಗ ಒಂದು ತಿಂಗಳಿರೋದು, ಸ್ಟ್ರಾಂಗ್ ಆಗಿದ್ದಾನೆ ಏಳನೇ ಮೇಲೆ. ಅದು ಕೂಡ ಕೇತು ಗ್ರಹ ರಾಹು ಗ್ರಹ ಇದ್ದಾನೆ. ಒಂಚೂರು ಒಂಚೂರು ನೀವು ಮೂವ್ ಮಾಡಿಬಿಟ್ರೆ ಹಳೆ ಲವ್ವನ್ನ, ಹಳೆ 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 ಶಟಪ್ಪನ್ನ, ಹಳೆ ಲವ್ನ ಪಿಕಪ್ ಮಾಡ್ಕೊಬೋದು ಹಂಡ್ರೆಡ್ ಪರ್ಸೆಂಟ್. ಅದು ಹುಡುಗಿ ಆಗ್ಬೋದು, ಹುಡುಗ ಇರ್ಬೋದು, ಇಬ್ರಿಗೂ ಅನ್ವಯಿಸುತ್ತೆ. ಭಾಳ ರಾಜಯೋಗ ಇದೆ. ಅದರಲ್ಲೂ ಕೂಡ ಶುಕ್ರ ಸ್ವಲ್ಪ ಆರನೇ ಮೇಲಿದ್ದಾಗ ಹಂಡ್ರೆಡ್ ಪರ್ಸೆಂಟು ನಿಮಗೆ ತಾಯಿಗೆ ತುಂಬ ದುಡ್ಡನ್ನು ಕೊಡ್ತೀರಾ ಅಂತ ಹೇಳಿದ್ರೆ, ತಾಯಿಗೆ ಏನಾರಿದ್ದು ತಾಯಿಗೆ ದುಡ್ಡು ಕೊಟ್ಟರೆ ನಿಮ್ಗೆ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ. ಯಾಕಂದರೆ ಶುಕ್ರ ಆರನೇ ಮನೆಯಿರೋದು ವಿಪರೀತ ರಾಜಯೋಗವನ್ನು ಕೊಡುತ್ತೆ. ಆರನೇ ಮನೆ ಶುಕ್ರ ಜ್ಯೋತಿಷ್ಯದಲ್ಲಿ ಆರನೇ ಮನೆಯಲ್ಲಿ ಶುಕ್ರ, ಆರನೇ ಮನೆ ಬುಧ ರಾಜಯೋಗವನ್ನು ಕೊಡ್ತಾನೆ. ಪಾಪಗ್ರಹಕ್ಕಿಂತ ಶುಭಗ್ರಹ ಆರನೇ ಮನೆಯಿದೆ. ಗುರು ಶುಕ್ರ ಗ್ರಹನವೇ ಬುಧ ಗ್ರಹನೂ ಆರನೇ ಮನೇಲಿರಬೇಕು, ತುಂಬ ರಾಜಯೋಗ ಇರುತ್ತೆ. ನೋಡಿ, ಆರನೇ ಮನೇಲಿ ಶುಕ್ರ ಗ್ರಹ ಇದ್ದರೂ ಶುಕ್ರ ದಶೆ ಅಂದರೆ ಕೋಟ್ಯಾಧೀಶ್ವರ ಆಗ್ಬಿಡ್ತಾರೆ. ಬರ್ದಿಟ್ಟು ಕೇಳಿ, ತುಂಬ ಕೋಟ್ಯಾಧೀಶ್ವರ ಆಗ್ತಾರೆ. ಮತ್ತು ಆರನೇ ಮನೇಲಿ ಶುಕ್ರ ಗ್ರಹ ಇರೋದ್ರಿಂದ ಏನಾಗುತ್ತೆ ಅಂದರೆ, ನಿಮಗೆ ಹಳೇ ಏನಾದ್ರು ಜಗಳಗಳಾಗಿದ್ದರೆ, ಹಳೇ ಫ್ರೆಂಡ್ಶಿಪ್ಪಿಂದ ಜಗಳ ಆಗಿರುತ್ತೆ, ಹುಡುಗ ಹುಡುಗಿ ಇವರೆಲ್ಲ ಕುಂಭರಾಶಿಯವರಿಗೆ ಇವಾಗ ನಿಮಗೆ ಫ್ರೆಂಡ್ಶಿಪ್ ಆಗ್ತಾರೆ. ಅದು ಲವ್ವು ಕೂಡ ಆಗ್ಬೋದು, ಫ್ರೆಂಡ್ಸು ಕೂಡ ದೂರ ಆಗಿದ್ರು ಕೂಡ ಆಗುತ್ತೆ. ಶುಕ್ರ ಆರನೇ ಮನೆಯಿಂದ ಏಳನೇ ಮನೆಯಲ್ಲಿ ಸೂರ್ಯರಿಂದ ನಿಮಗೆ ಲವ್ ಫೇಲ್ಯೂರ್ ಆದರೆ ಸಕ್ಸಸ್ ಆಗುತ್ತೆ.